ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ಅಧ್ಯಾಯ ಹನ್ನೆರಡು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು, ಈ ಒಂದು ಚಟ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಒಂದು ಚಟುವಟಿಕೆ ಹನ್ನೆರಡು ಪಾಯಿಂಟ್ ಎರಡು. ಚಟುವಟಿಕೆ ಹೆಸರು ಕಾಂತಕ್ಷೇತ್ರ ಮತ್ತು ಕಾಂತೀಯ ಬಲರೇಖೆಗಳು. ಕಾಂತಕ್ಷೇತ್ರ ಮತ್ತು ಕಾಂತೀಯ ಬಲರೇಖೆಗಳಂದ್ರೆ ಏನು ಅನ್ನೋದನ್ನ ನಾವು ಒಂದು ಚಟುವಟಿಕೆ ಮೂಲಕ ತಿಳ್ಕೊಳ್ಳೋಣ. ಹಾಗಾದ್ರೆ ಈ ಚಟುವಟಿಕೆ ಮಾಡಲು ಬೇಕಾದಂತಹ ಒಂದು ವಸ್ತುಗಳು, ಒಂದು ಕಾರ್ಡ್ ಬೋರ್ಡ್ ಬೇಕಾಗುತ್ತೆ, ಮತ್ತೆ ಒಂದು ಎ ಫೋರ್ ಶೀಟ್ ಕಲರ್, ನಂತರ ಒಂದು ದಂಡಕಾಂತ ಬೇಕಾಗುತ್ತೆ ಮತ್ತು ಕಬ್ಬಿಣದ ರಜೆಗಳು ಬೇಕಾಗುತ್ತೆ. ಇಷ್ಟು ಬೇಕಾಗುತ್ತೆ. ಏನೋ ತಗೊಂಡಿದ್ದೀನಿ. ಮೊದಲಿಗೆ ನಾವೀಗ ಏನ್ ಮಾಡೋದ್ರೆ, ಈ ಒಂದು ಕಾರ್ಡ್ ಮೋಡ್ ಕಾರ್ಡ್ ಬೋರ್ಡ್ ಮೇಲೆ ಒಂದು ಬಿಳಿ ಹಾಳೆನ ಇಟ್ಕೊಂಡಿದ್ದೀನಿ. ಈ ಒಂದು ಬಿಳಿ ಹಾಳೆ ಮೇಲೆ ನಾನೀಗ ಒಂದು ದಂಡಕಾಂತವನ್ನ ಇಟ್ಟಿದ್ದೀನಿ. ಸೊ ನಿಮ್ಗೆಲ್ಲ ಗೊತ್ತಿದೆ, ದಂಡಕಾಂತವು ಪ್ರಮುಖವಾಗಿ ಎರಡು ತುದಿಗಳನ್ನು ಹೊಂದಿದೆ. ಒಂದು ಉತ್ತರ ಧ್ರುವ, ಮತ್ತೊಂದು ದಕ್ಷಿಣ ಧ್ರುವವಾಗಿದೆ. ಸೊ ಇಲ್ಲಿ ಪ್ರತಿಯೊಂದು ಅಯಸ್ಕಾಂತಕ್ಕೂ ಎರಡು ತುದಿಗಳಿರ್ತವೆ. ಇಲ್ಲಿ ಚುಕ್ಕೆ ಇದೆ, ಚುಕ್ಕೆ ಇರೋದು ಉತ್ತರ, ಚುಕ್ಕೆ ಇಲ್ಲ ಅದು ದಕ್ಷಿಣ. ಆದ್ರೆ ಇದು ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವಗಳನ್ನ ಹೊಂದಿದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ದಂಡಕಾಂತ ಇಟ್ಟಿದ್ದೀನಿ. ಈಗ ನಾವು ಈ ಒಂದು ದಂಡಕಾಂತದಲ್ಲಿ ಕಾಂತಕ್ಷೇತ್ರ ಹೇಗಿರುತ್ತೆ ಮತ್ತು ಕಾಂತೀಯ ಬಲ ಹೇಗಿರುತ್ತೆ ಅನ್ನೋದನ್ನ ನಾವೀಗ ಒಂದು ಕಬ್ಬಿಣದ ರಜೆಗಳನ್ನು ಹೊಂದಿರತಕ್ಕಂತಹ ಈ ಒಂದು ಬಾಕ್ಸ್ನಿಂದ ನಾವು ಕಬ್ಬಿಣದ ರಜೆಗಳನ್ನು ಸಿಂಪಡಿಸ್ತೀನಿ. ಸಿಂಪಡಿಸಿದಾಗ ಯಾವ ರೀತಿಯಾಗಿ ಅಲ್ಲಿ ಜೋಡಣೆಗೊಳ್ಳುತ್ತವೆ ಅನ್ನೋದನ್ನ ಸರಿ ಗಮನಿಸ್ತಾ ಹೋಗೋಣ. ಸರಿ ಗಮನಿಸ್ತಾ ಹೋಗಿ. ನಾನೀಗ ಏನ್ ಮಾಡ್ತೇನೆ, ಕಬ್ಬಿಣದ ರಜೆಗಳನ್ನ ಆ ಒಂದು ನಾನು ಕಬ್ಬಿಣದ ರಜೆಗಳನ್ನ ಹಾಕಿದ ತಕ್ಷಣ ಆ ಒಂದು ಕಬ್ಬಿಣದ ರಜೆಗಳು ಯಾವ ರೀತಿಯಾಗಿ ಜೋಡಣೆಗೊಳ್ಳುತ್ತವೆ ಅದನ್ನ ಸರಿಯಾಗಿ ಗಮನಿಸ್ತಾ ಹೋಗಿ. ಯಾವ ಭಾಗದಲ್ಲಿ ಹೆಚ್ಚು ಶೇಖರಣೆಗೊಳ್ಳುತ್ತವೆ ಮತ್ತು ಅವು ಹೇಗೆ ಜೋಡಣೆಗೊಂಡಿವೆ ಅನ್ನೋದನ್ನ ಗಮನಿಸ್ತಾ ಹೋಗಿ. ನೋಡಿ, ನಾನು ಸಿಂಪಡಿಸ್ತಾ ಹೋದಂತೆ ಹೋದಂತೆ ಆ ಒಂದು ಕಬ್ಬಿಣದ ರಜೆಗಳು ಅಲ್ಲಿ ನಿರ್ದಿಷ್ಟವಾಗಿ ಜೋಡಣೆಗೊಳ್ತಾ ಇದ್ದಾವೆ. ಸೊ ಯಾವ ರೀತಿಯಾಗಿ ಜೋಡಣೆಗೊಳ್ಳುತ್ತವೆ ಅಂತ ಸರಿಯಾಗಿ ಗಮನಿಸ್ತಾ ಹೋಗಿ. ನೋಡಿ, ಸರಿಯಾಗಿ ಗಮನಿಸಲಿ. ಸೊ ಇಲ್ಲಿ ಕಬ್ಬಿಣದ ರಜೆಗಳು ಏನ್ ಮಾಡ್ತವೆ, ಈ ದಂಡಕಾಂತ ಸುತ್ತಲೂ ಬಾಗಿದ ಬಿಲ್ಲಿನಂತೆ ಏನಾಗಿದ್ದಾವೆ, ಇಲ್ಲಿ ಜೋಡಣೆಗೊಳ್ತಾ ಇದ್ದಾವೆ. ಆದ್ರೆ ಈ ಒಂದು ಕಬ್ಬಿಣದ ರಜೆಗಳು ಎಲ್ಲಿ ಜಾಸ್ತಿ ಶೇಖರಣೆಗೊಂಡಿವೆ ಅಂದಾಗ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವ ನೋಡಿ ಕಾಣ್ತಿದೆ ಇಲ್ಲಿ ಮತ್ತು ಇಲ್ಲಿ ಜಾಸ್ತಿ, ಅಂದ್ರೆ ತುದಿಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅಲ್ಲಿ ಶೇಖರಣೆಗೊಂಡಿದ್ದಾವೆ. ಅಂದ್ರೆ ಅರ್ಥ ಈ ಒಂದು ಪ್ರದೇಶದಲ್ಲಿ ಹೆಚ್ಚಿನ ಒಂದು ಕಾಂತಕ್ಷೇತ್ರ ಇರುತ್ತೆ. ಹಾಗಾದ್ರೆ ಕಾಂತಕ್ಷೇತ್ರ ಎಂದರೇನು? ನೋಡಿ, ಈ ಒಂದು ಕಾಂತದ ಸುತ್ತಲೂ ಇರುವ ಕಾಂತೀಯ ಬಲ ಇರುವ ಒಂದು ಪ್ರದೇಶವನ್ನ ನಾವೇಂತೀವಿ, ಕಾಂತಕ್ಷೇತ್ರ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಈ ಏನು ಕಾಂತೀಯ ಬಲರೇಖೆಗಳು ಜೋಡಣೆಗೊಂಡಿದಾವಲ್ಲ, ಈ ಒಂದು ಪ್ರದೇಶ, ಈ ಒಂದು ಪ್ರದೇಶವನ್ನು ನಾವು ಕಾಂತಕ್ಷೇತ್ರ ಎಂದು ಕರೆಯುತ್ತೇವೆ. ಅನಂತರ ಈ ಒಂದು ಕಾಂತೀಯ ಬಲರೇಖೆಗಳು ಹೇಗೆ ಜೋಡಣೆಗೊಂಡಿವೆ, ಏನೋ ಒಂದು ಕಡ್ಡಿ ಸಹಾಯದಿಂದ ನಿಧಾನವಾಗಿ ಬೆಳಿತೀನಿ, ಸರಿ ಗಮನಿಸ್ತಾ ನೋಡಿ. ನೋಡಿ ಯಾವ ರೀತಿಯಾಗಿ ಜೋಡಣೆಗೊಳ್ತಾ ಅಂತ ನೋಡ್ತಾ ಹೋಗಿ.
ನೋಡಿ, ನಾನು ಈಗ ನಿಧಾನವಾಗಿ ಈ ಒಂದು ಕಡ್ಡಿ ಸಹಾಯದಿಂದ ಬಡಿದಾಗ ಆ ಒಂದು ಕಾಂತೀಯ ಬಲರೇಖೆಗಳು ಜೋಡಣೆಗೊಳ್ತಾ ಇದ್ದಾವೆ ನೋಡಿ. ಸೊ ಜೋಡಣೆಗೊಳ್ತಾ ಇದ್ದಾವೆ. ಈಗ ಬೇಕಾದ್ರೆ ಸಿಂಪಡಿಸ್ತೀನಿ ನಾನು. ಸಿಂಪಡಿಸಿದಾಗ ಅವು ಯಾವ ರೀತಿ ಜೋಡಣೆ ಅಂತ ನೋಡ್ತಾ ಹೋಗಿ ನೋಡಿ. ನಿಧಾನವಾಗಿ ಅವುಗಳು ಬಾಗಿದ ಬಿಲ್ಲಿನಂತೆ ಜೋಡಣೆಗೊಳ್ತಾ ಇದ್ದಾವೆ, ಗಮನಿಸ್ತಾ ಹೋಗಿ. ಹಾಗೆ ನಮಗೀಗ ಕಾಂತಕ್ಷೇತ್ರ ಅನ್ನೋದು ಗೊತ್ತಾಯ್ತು. ಸೊ ಕಾಣ್ತಾ ಇದೆ ಈ ಬಲರೇಖೆಗಳಿದ್ರೆ ಅಂದಾಗ ನೋಡಿ, ಈ ಒಂದು ಕಾಂತಕ್ಷೇತ್ರದಲ್ಲಿ ಗಮನಿಸಿ, ಈ ಒಂದು ರಜೆಗಳು, ಕಬ್ಬಿಣದ ರಜೆಗಳು ಏನ್ ಮಾಡ್ತವೆ? ನಿರ್ದಿಷ್ಟ ಆಕಾರದಲ್ಲಿ ಬಾಗಿದ ಬಿಲ್ಲಿನಂತೆ ಕಂಡು ಬರುವ ಒಂದು ರಚನೆಗಳಲ್ಲಿ ಏನಾಗಿದ್ದಾವೆ? ಜೋಡಿಸಲ್ಪಟ್ಟಿವೆ. ಹಾಗೆ ಈ ಬಾಗಿದ ಬಿಲ್ಲಿನಂತೆ ಕಾಲ್ಪನಿಕವಾಗಿ ಇರ್ತಕ್ಕಂಥ ಒಂದು ರೇಖೆಗಳನ್ನ ನಾವು ಕರಿತೀವಿ, ಕಾಂತೀಯ ಬಲರೇಖೆಗಳೆಂದು ಕರೆಯುತ್ತೇವೆ. ಹಾಗಾದ್ರೆ ನಾವು ಈ ಒಂದು ಚಟುವಟಿಕೆಯಿಂದ ಪ್ರಮುಖವಾಗಿ ಎರಡು ಅಂಶ ತಿಳ್ಕೊಳ್ತೀವಿ. ಒಂದು ಕಾಂತಕ್ಷೇತ್ರ, ಮತ್ತೊಂದು ಕಾಂತೀಯ ಬಲರೇಖೆಗಳು ಅನ್ನೋದನ್ನ ಈ ಒಂದು ಚಟುವಟಿಕೆಯಿಂದ ನಾವು ತಿಳ್ಕೊಳ್ಬಹುದಾಗಿದೆ. ಮತ್ತೆ ಇಲ್ಲಿ ಕಾಂತೀಯ ಬಲರೇಖೆಗಳು ದಟ್ಟಣೆ ಇಲ್ಲಿ ತುದಿಗಳಲ್ಲಿ ಮಾತ್ರ ಜಾಸ್ತಿ ಇರುತ್ತೆ. ಕಾಣ್ತಾ ಇದೆ ಇಲ್ಲಿ ಉತ್ತರ ಮತ್ತು ದಕ್ಷಿಣ ಧ್ರುವದಲ್ಲಿ ಜಾಸ್ತಿ ಜೋಡಣೆಗೊಂಡಿವೆ. ಏಕೆ ಅಂತ ಅಂದಾಗ ಆ ಒಂದು ಪ್ರದೇಶದಲ್ಲಿ ಕಾಂತಕ್ಷೇತ್ರ ಹೆಚ್ಚು ಪ್ರಭಾವವನ್ನು ಹೊಂದಿರುತ್ತೆ. ಹೆಚ್ಚು ಪ್ರಭಾವ ಹೊಂದಿರೋದ್ರಿಂದ ಆ ಪ್ರದೇಶದಲ್ಲಿ ಆ ಒಂದು ಕಬ್ಬಿಣ ರಜೆಗಳು ಹೆಚ್ಚು ಜೋಡಣೆಗೊಂಡಿವೆ ಅಂತ ಕೂಡ ನಾವು ಹೇಳ್ಬೋದು. ಮತ್ತೆ ಸೂಕ್ಷ್ಮ ಗಮನಿಸಿ, ಇಲ್ಲಿ ನೋಡಿ ಯಾವ ರೀತಿಯಾಗಿ ಜೋಡಣೆಗಳು ಕೂಡ ಕಾಣ್ತಾ ಇದೆ ನೋಡಿ. ಕಾಂತೀಯ ಬಲರೇಖೆಗಳು ಬಾಗಿದ ಬಿಲ್ಲಿನಂತೆ ಕಾಣ್- ಕಾಣ್ತಾ ಇದೆ, ಕಾ- ಬಾಗಿದ ಬಿಲ್ಲಿನಂತೆ ಇಲ್ಲಿ ಜೋಡಣೆಗೊಂಡಿವೆ. ಸೊ ಈ ಒಂದು ಕಾಲ್ಪನಿಕ ರೇಖೆಗಳು ಬಾಗಿದ ಬಿಲ್ಲಿನಂತೆ ಕಂಡುಬರುವ ಈ ಕಾಲ್ಪನಿಕ ರೇಖೆಗಳನ್ನ ನಾವೇಂತೀವಿ? ಕಾಂತೀಯ ಬಲರೇಖೆಗಳೆಂದು ಕರೆಯುತ್ತೇವೆ. ಓಕೆನಾ? ಧನ್ಯವಾದಗಳು.